ಜಿಲ್ಲಾ ಬಿಜೆಪಿ ಕಾರ್ಯಕರ್ತರ ಬೃಹತ್ ಪ್ರತಿಭಟನೆ. ಉಪರಾಷ್ಟ್ರಪತಿ ಶ್ರೀ ಜಗದೀಶ್ ಧನಕರ್ ರವರನ್ನು ಅಪಹಾಸ್ಯ ಮಾಡಿದ ಟಿಎಂಸಿ ಸಂಸದ ಹಾಗೂ ಆ ವಿಡಿಯೋ ಶೇರ್ ಮಾಡಿದ ರಾಹುಲ್ ಗಾಂಧಿ ನಡೆಯನ್ನು ಖಂಡಿಸಿ ಜಿಲ್ಲಾ ಬಿಜೆಪಿ ಕಾರ್ಯಕರ್ತರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ನಾವೆಲ್ಲರೂ ಕೂತು ಇದಕ್ಕೆ ಪರಿಹಾರ ಏನು ಮಾಡಬೇಕು ಅಂತ ಯೋಚನೆ ಮಾಡಬೇಕು ಅಂತೇಳಿ ಕೂತು ಯೋಚನೆ ಮಾಡಿರೋ ಕಾರಣಕ್ಕೋಸ್ಕರ ಇಡೀ ಸಂಸತ್ತಲ್ಲಿ ಒಂದು ಹೊಸ ಡಿಫೆನ್ಸ್ ಮಿನಿಸ್ಟ್ರಿಗೆ, ಅಂದ್ರೆ ದೇಶದ ರಕ್ಷಣಾ ವ್ಯವಸ್ಥೆಗೆ ಒಂದು ಹೊಸ ನೀತಿಯನ್ನೇ ರೂಪಿಸಿಕೊಟ್ಟಿರ್ತಕ್ಕಂಥ, ಅಂದ್ರೆ ಕೂಲ್ ಸ್ಟಾರ್ಟ್, ಕೋಲ್ಡ್ ಸ್ಟಾರ್ಟ್ ಅಂತ ಏನ್ ಕರಿತೀವಿ, ಅಂದ್ರೆ ದೇಶದಲ್ಲಿ ಯಾವುದೇ ರೀತಿಯ ಆತಂಕದ ವ್ಯವಸ್ಥೆ ಸೃಷ್ಟಿ ಆದ್ರೆ ಆ ಕ್ಷಣಕ್ಕೇನೆ ತಕ್ಷಣ ಅಲ್ಲಿಗೆ ಸೇನೆಯ ಒಂದು ತುಕಡಿ ಧಾವಿಸ್ಬೇಕು. ಸದಾ ಕಾಲಕ್ಕೂ 365 ದಿವಸ 224 ಗಂಟೆಗಳ ಕಾಲ ಸದಾ ಸನ್ನದ್ಧಗೊಂಡಿರ್ತಕ್ಕಂಥ ಒಂದು ಕೋಲ್ಡ್ ಸ್ಟಾರ್ಟ್ ಅಂತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಯೋಜನೆಯನ್ನ, ನೀತಿಯನ್ನ ರೂಪಿಸ್ಲಿಕ್ಕಾಯ್ತು. ಯಾಕೆ ಅಂದ್ರೆ ಆ ನಡೆದಿರ್ತಕ್ಕಂಥ ದಾಳಿಯ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ನಡೆದಿರೋ ಕಾರಣಕ್ಕೋಸ್ಕರ. ಆದ್ರೆ ಇವತ್ತು ಇವರು ಯಾವುದೇ ಕಾಂಗ್ರೆಸ್ನ ಅಥವಾ ಘಟಬಂಧನದ ಸದಸ್ಯರು ಯಾರು ಸಹ ಚರ್ಚೆಗೆ ಬರ್ತಾ ಇಲ್ಲ. ಅವ್ರು ಕೇಳ್ತಾ ಇರೋದು ಮೊದಲು ನಮ್ ದೇಶದ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವ್ರಿಗೆ ಕೇಳಿದ್ರು, ನೀವು ಉತ್ತರ ಕೊಡಿ ಅಂತ, ನೀವು ಉತ್ತರ ಕೊಡ್ಬೇಕು ಅಂತ. ಯಾವಾಗ ಅವ್ರು ಉತ್ತರ ಕೊಡ್ಲಿಲ್ಲ, ಅವರ ವಾದ ಮೋದಿಯವರಿಗೆ ತೀರ್ಕೊಳ್ತು, ಮೋದಿಯವರಿಗೆ ಕೇಳಿದ್ರು ನೀವು ಉತ್ತರ ಕೊಡ್ಬೇಕು ಅಂತ. ಆದ್ರೆ ಯಾರು ಚರ್ಚೆಗೆ ಕುತ್ಕೊಂಡು ಚರ್ಚೆ ಮಾಡ್ತಕ್ಕಂಥ, ಇದು ಬಂದಿರತಕ್ಕಂಥ ಕೇವಲ ಸಂಸದರಿಗಾಗಿರ್ತಕ್ಕಂಥ ಒಂದು ಥ್ರೆಟ್ಸ್ ಅಲ್ಲ ಇದು, ಬದಲಿಗೆ ಇಡೀ ದೇಶದ ಮೇಲೆ ಆಗಿರ್ತಕ್ಕಂಥ ಒಂದು ಆಘಾತಕಾರಿ ಬೆಳವಣಿಗೆ. ಇದಕ್ಕೆ ಕೂತ್ಕೊಂಡು ಸೂಕ್ತವಾಗಿ ಪರಿಹಾರವನ್ನ ಕಂಡುಹಿಡ್ಕೊಳ್ಬೇಕು.
ಬಿಜೆಪಿ ಮುಖಂಡರಾದ ಎಸ್ಡಿಎಂ ಮಂಜುನಾಥ್ ಅವರು ಮಾತನಾಡಿ, ಉಪರಾಷ್ಟ್ರಪತಿ ಶ್ರೀ ಜಗದೀಶ್ ಧನಕರ್ ರವರನ್ನು ಅಪಹಾಸ್ಯ ಮಾಡಿದ ಟಿಎಂಸಿ ಸಂಸದ ಹಾಗೂ ಆ ವಿಡಿಯೋ ಶೇರ್ ಮಾಡಿದ ರಾಹುಲ್ ಗಾಂಧಿ ನಡೆಯನ್ನು ಖಂಡಿಸಿ ಪ್ರತಿಭಟನೆಯನ್ನು ನಡೆಸುತ್ತಿದ್ದೇವೆ ಎಂದು ಹೇಳಿದ್ದಾರೆ.
ಏನು ಮೊನ್ನೆ ಸಂಸತ್ ಭವನದ ಹೊರಗಡೆ ಒಂದು ಹೇಯ ಕೃತ್ಯವನ್ನು ಮಾಡಿದ್ದಾರೆ TMCಯ ಸಂಸದರು. ನಮ್ಮ ಗೌರವಾನ್ವಿತ ಭಾರತದ ಗೌರವಾನ್ವಿತ ಉಪರಾಷ್ಟ್ರಪತಿಗಳಾದಂಥ ಜಗದೀಶ್ ಧನಕರ್ ಅವರನ್ನು ಹೀಯಾಳಿಸುವುದರ ಮುಖಾಂತರ ಹೀಯಾಳಿಸುತ್ತಿದ್ದಂಥ ಒಂದು ಸನ್ನಿವೇಶವನ್ನು ಮಾನ್ಯ ರಾಹುಲ್ ಗಾಂಧಿಯವರು ಚಿತ್ರೀಕರಣವನ್ನು ಮಾಡ್ತಾಯಿದ್ದಾರೆ. ಈ ಒಂದು ಹೇಯ ಕೃತ್ಯವನ್ನು ಖಂಡಿಸಿ ಇವತ್ತು ಜಿಲ್ಲಾ BJP ವತಿಯಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಒಂದು ಗೌರವಾನ್ವಿತ ಒಂದು ಪದವಿಗೆ ಯಾವ ರೀತಿಯಾದಂಥ ಒಂದು ಮರ್ಯಾದೆ ಕೊಡಬೇಕು ಅನ್ನೋ ಒಂದು ಸಣ್ಣತನವನ್ನು, ಹಿರಿಮೆಯನ್ನು ತೋರಿಸಿದ್ದಾರೆ. ಇದನ್ನು ನಾವು ಜಿಲ್ಲಾ ಭಾಜಪ ಚಿಕ್ಕಮಗಳೂರು ವತಿಯಿಂದ ಖಂಡಿಸ್ತೀವಿ ಇದನ್ನು.
ಪ್ರತಿಭಟನೆಯಲ್ಲಿ ರಾಜ್ಯ ಮಾಧ್ಯಮ ಸಂಚಾಲಕರಾದ ಶ್ರೀ ವಿಕಾಸ್ ಪುತ್ತೂರು, ಜಿಲ್ಲಾ ಉಪಾಧ್ಯಕ್ಷರುಗಳಾದ ಶ್ರೀ ಪ್ರೇಮ್ ಕುಮಾರ್, ನರೇಂದ್ರ, ಜಿಲ್ಲಾ ವಿವಿಧ ಜವಾಬ್ದಾರಿಯ ಪ್ರಮುಖ ಮುಖಂಡರುಗಳು, ನಗರ ಹಾಗೂ ಗ್ರಾಮಾಂತರ ಮಂಡಲಗಳ ಅನ್ಯ ಜವಾಬ್ದಾರಿಯ ಪ್ರಮುಖರು, ಯುವ ಮೋರ್ಚಾ ಕಾರ್ಯಕರ್ತರುಗಳು ಉಪಸ್ಥಿತರಿದ್ದರು.